ಆಗಿತ್ತು ಈ ಪ್ರಾಪರ್ಟಿ ಎಜುಕೇಷನ್ ಇತ್ತು, ಒಳ್ಳೆ ಸಾಲ್ವ್ ಮಾಡಿದ್ದಾರೆ. ಅತಿ ತ್ವರದಲ್ಲಿ ತುಂಬ ಬಿಲ್ಡಿಂಗ್ ಚೆನ್ನಾಗಿ ಕಟ್ಟಿದ್ದಾರೆ. ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಮಕ್ಕಳಿಗೆಲ್ಲ ಅನುಕೂಲ ಆಗಲಿ, ಎಲ್ಲ ವಸತಿ ನಮ್ಮ ಕಾಸ್ಟ್ ಕಮ್ಯುನಿಟಿ ಅವ್ರಿಗೆಲ್ಲ ಓದೋದಕ್ಕೆಲ್ಲ ಅನುಕೂಲ ಆಗಲಿ ಅಂದ್ಬಿಟ್ಟು ಹಾರೈಸ್ತಾ ಇದ್ವಿ. ಬೆಸ್ಟ್ ವಿಶಸ್ ಸಂಘ, ಕನ್ನಡ ಬೆಂಗಳೂರು ಸಂಘದವ್ರಿಗೆ ಎಲ್ಲ ಒಳ್ಳೆಯದಾಗಲಿ.
ಇಲ್ಲಿ ವಿದ್ಯಾಭ್ಯಾಸ ಮಾಡುವ ವಿದ್ಯಾರ್ಥಿಗಳಿಗೆ ಏನು ಇಷ್ಟಪಡ್ತೀರಣ್ಣ?
ಅದು ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದೀನಲ್ಲ, ಮುಂದಕ್ಕೆಲ್ಲ ಅವರು ಲೈಫಲ್ಲಿ ಬರ್ಬೇಕು ಅಂದ್ಬಿಟ್ಟು. ಯಾಕಂದ್ರೆ ಈಗ ಅಕಾಮಿಡೇಷನ್ ತುಂಬ ಕಷ್ಟ ಆಗ್ಬಿಡುತ್ತೆ ಸಿಟೀಸಲ್ಲಿ. ಎಜುಕೇಷನ್ ಹೆಂಗೋ ಸೀಟ್ ಸೀಟ್ ಸಂಪಾದನೆ ಮಾಡಿ ಬಂದ್ಬಿಡ್ತಾರೆ. ಅಕಾಮಿಡೇಷನ್ ಕೊಡ್ತಾ ಇರೋದ್ರಿಂದ ಬರೀ ಹನ್ನೆರಡು ಸಾವಿರ ರೂಪಾಯಿ ತಿಂಗಳಿಗೆ ವರ್ಷಕ್ಕೆ ಕೇಳ್ತಾ ಇದ್ದಾರೆ. ಅದು ತುಂಬ ಅವ್ರಿಗೆ ಅನುಕೂಲ ಆಗುತ್ತೆ. ಅವ್ರು ಅದನ್ನು ಸದುಪಯೋಗ ಪಡಿಸ್ಕೊಂಡು ಮೇಲೆ ಬರಬೇಕಂತ ಕೋರ್ಕೊಳ್ತಾ ಇದ್ವಿ. ಎಲ್ಲ ಬೆಸ್ಟ್ ವಿಶಸ್ ಹೇಳ್ತಾ ಇದ್ದೀವಿ.
ಫ್ರೀ ಅಂದರೆ ಫ್ರೀ ಅಂದರೆ ಮಾಡಬೇಕು ಅಂತಲೇ ಮಾಡ್ತಾ ಇದ್ದೀವಿ. ಆದರೆ ಮುಂದಿನ ವ್ಯವಸ್ಥೆಗಳಲ್ಲಿ ಏನು ಮಾಡಬೇಕು ಅಂತ ನಮ್ಮ ದೇಶದ ನಿರ್ಣಯ ತೊಗೊಂಡು ತೊಗೊಂಡು ಮಾಡ್ತಾರೆ. ಆದರೆ ಇಲ್ಲಿನ ವಿದ್ಯಾರ್ಥಿಗಳು ಯಾವ ರೀತಿ ಪ್ರೋತ್ಸಾಹದ ಉತ್ಸಾಹದ ಬರಬೇಕಂದ್ರೆ, ಒಬ್ಬ ಡಾಕ್ಟ್ರ್ ಆಗೋ, ಇಂಜಿನಿಯರ್ ಆಗೋ, ಇಲ್ಲ ದೊಡ್ಡ ಹುದ್ದೆಗಳಲ್ಲಿ I P S, I A S ಮಾಡಬೇಕು ಅಂತ ನಮ್ಮ ಜನಾಂಗದಲ್ಲಿ ಯಾರು ಬರಬೇಕು ಅನ್ನೋ ಆಸೆಯಿಂದ ಇಷ್ಟೆಲ್ಲ ಶ್ರಮಪಟ್ಟು ಮಾಡ್ತಾ ಇದ್ದೀವಿ ಸಮಾಜದವರೆಲ್ಲನೂ. ಹಾಗೆ ನಮ್ಮ ಉದ್ದೇಶ ಈಡೇರಿದ್ರೆ ಅಂತೂ ನಾವು ಮೂಲ ಭಾಳ ಸುಖ, ಸಂತೋಷ, ಸುಖದ ಉಳಿದ ಇರ್ತಾರೆ ಅಂದ್ಬಿಟ್ಟಿದೆ ಆಸೆ ಪಡ್ತೀವಿ. ಹಾಗೆ ಆಗಬೇಕು ಅಂತ ನಮ್ಮ ಒಂದು ಹಾರೈಕೆ, ಆಶೀರ್ವಾದ ಮತ್ತು ಸಮಾಜಕ್ಕೆ ಒಂದು ಧನ್ಯವಾದಗಳು. ಇಷ್ಟೆಲ್ಲ ಸಹಕಾರ ಮಾಡಿ ಇಷ್ಟು ಬೆಂಬಲ ಮಾಡಬೇಕಾದ್ರೆ ನಾವು ಒಬ್ಬರು ಮಾಡೋಕ್ಕಾಗಲ್ಲ. ಅನೇಕ ಜನ ಇದ್ರ ಹಿಂದೆ ಇದ್ದು ತುಂಬ ಕೆಲಸ ಮಾಡ್ತಿದ್ದಾರೆ, ಶ್ರಮ ಪಟ್ಟಿದ್ದಾರೆ ನಮ್ಮ ಅಧ್ಯಕ್ಷರ ಸಮೇತ. ಹಾಗಾಗಿ ಎಲ್ಲ ಕುಟುಂಬ ವರ್ಗದವ್ರಿಗೂ ಈ ಮೂಲಕ ಧನ್ಯವಾದಗಳು ತಿಳಿಸ್ತಾ ನಮ್ಮ ತೊಗಟ ಜನಾಂಗಕ್ಕೆ ಒಂದು ಹೆಮ್ಮೆಯ ಒಂದು ಹೇಳಿಕೆ ಅಂತ ಹೇಳ್ತಾ ಇದೆ. ನಾನು ಧನ್ಯವಾದಗಳು ಅರ್ಪಿಸ್ತೀನಿ.
ನಿಮ್ಮ ಹೆಸರು?
ಲಕ್ಷ್ಮೀನಾರಾಯಣ ಅಂತ ಹೇಳಿ.